lakshmana, lakshmana ಹೇಳು, ಹೇಳು ಸೋದರ.
ಪ್ರಭು ರಾಮಚಂದ್ರ, ಈ ದುಃಖವನ್ನು ಬಿಡು. ಈ ನಿನ್ನ ಸಹೋದರ lakshmana ಖಂಡಿತವಾಗಿಯೂ ಮೃತ್ಯುವಶನಾಗಿಲ್ಲ. ಇವನ ಮುಖದ ತೇಜಸ್ಸು ಕಿಂಚಿತ್ತೂ ಕಳೆಗುಂದಿಲ್ಲ. ಸರಿಯಾಗಿ ನೋಡು ರಾಮಚಂದ್ರ, ಸರಿಯಾಗಿ ನೋಡು. lakshmana ದೇಹ ಲಕ್ಷಣ ನೋಡುತ್ತಿದ್ದರೆ ಸುಖವಾಗಿ ನಿದ್ರಿಸುತ್ತಿರುವಂತಿದೆ. ಆತಂಕ ಪಡುವ ಅಗತ್ಯವಿಲ್ಲ ರಾಮಚಂದ್ರ, ಅಗತ್ಯವಿಲ್ಲ.
ವಿಭೀಷಣ, ನಿನ್ನ ಮಾತು ನಿಜವೇ? lakshmana ಮೃತ್ಯುವಶನಾಗಿಲ್ಲವೇ?
ಇಲ್ಲ ರಾಮಚಂದ್ರ, ಇಲ್ಲಿರುವ ಎಲ್ಲರನ್ನೂ ಕೇಳು. ಖಂಡಿತ ಅಂತ ಯಾವ ಲಕ್ಷಣಗಳು ನಮ್ಮ lakshmana ನಲ್ಲಿ ಕಾಣಿಸುತ್ತಿಲ್ಲ.
ಹೌದು ರಾಮಚಂದ್ರ, lakshmana ತೇಜಸ್ವಿಯಾಗಿಯೇ ಕಾಣುತ್ತಿದ್ದಾನೆ. ಹೌದು ರಾಮಚಂದ್ರ, lakshmana ಖಂಡಿತವಾಗಿ ಜೀವಂತವಾಗಿದ್ದಾನೆ. ಮಹಾಸ್ತ್ರದ ಆಘಾತದಿಂದ ಪ್ರಜ್ಞಾಹೀನನಾಗಿದ್ದಾನೆ ಅಷ್ಟೇ. ಅವನ ಉಸಿರಾಟವು ಸಹಜವಾಗಿದೆ ನೋಡು.
ಹೌದು ಸುಷೇಣ, ನಿನ್ನ ಮಾತು ಸರಿಯಾಗಿದೆ. ನನ್ನ lakshmana ಉಸಿರಾಡುತ್ತಿದ್ದಾನೆ, ಅವನು ಮೃತ್ಯುವಶನಾಗಿಲ್ಲ. ಆದರೆ ಸುಷೇಣ, ಅವನು ಎಚ್ಚರಗೊಳ್ಳುವುದು ಯಾವಾಗ? ನನ್ನೊಂದಿಗೆ ಎಂದಿನಂತೆ ಮಾತನಾಡುವುದು ಯಾವಾಗ?
ಅದಕ್ಕೊಂದು ಮಾರ್ಗವಿದೆ ರಾಮಚಂದ್ರ.
ಅದೇನೆಂದು ಬೇಗ ಹೇಳು ಸುಷೇಣ.
ಹೇಳುತ್ತೇನೆ ರಾಮಚಂದ್ರ. ಹನುಮಂತ, ನೀನು ಈಗಲೇ ಮಹೇಂದ್ರ ಪರ್ವತಕ್ಕೆ ಹೋಗು. ಆ ದಾರಿಯನ್ನು ಜಾಂಬುವಂತ ನಿನಗೆ ಮೊದಲೇ ತಿಳಿಸಿದ್ದಾನೆ. ಆ ಪರ್ವತದ ದಕ್ಷಿಣ ಭಾಗದಲ್ಲಿ ವಿಶಲ್ಯಕರಣಿ, ಸಾವರ್ಣ್ಯಕರಣಿ, ಸಂಜೀವಕರಣಿ ಮತ್ತು ಸಂಧಾನಕರಣಿ ಎಂಬ ಮಹಾ ಔಷಧಿಲತೆಗಳಿವೆ. ಅವುಗಳನ್ನು ತೆಗೆದುಕೊಂಡು ಬಾ. ಅದರ ಪ್ರಭಾವದಿಂದ lakshmana ಬೇಗ ಎಚ್ಚರಗೊಳ್ಳುತ್ತಾನೆ.
ಹಾಗೇ ಆಗಲಿ ಸುಷೇಣ, ನಾನು ಈಗಲೇ ಹೊರಡುತ್ತೇನೆ.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಪ್ರಣಾಮಗಳು ಮಹಾರಾಣಿ.
ಸಖಿ, lakshmana ನ ಸ್ಥಿತಿ ಏನಾಯಿತೆಂದು ತಿಳಿಯಿತೆ?
ಅವನಿನ್ನೂ ಎಚ್ಚರಗೊಂಡಿಲ್ಲ ಮಹಾರಾಣಿ. ರಾಮ ಸೋದರನಿಗಾಗಿ ಅಪಾರವಾಗಿ ದುಃಖಿಸುತ್ತಿರುವನಂತೆ.
ಅಂದ ಮೇಲೆ ನಮಗೆ ಅಪಾಯ ತಪ್ಪಿದ್ದಲ್ಲ ಸಖಿ.
ಮಹಾರಾಣಿ, ಪ್ರಜ್ಞೆ ತಪ್ಪಿರುವುದು lakshmana, ನಮಗೆ ಏಕೆ ಅಪಾಯವಾಗುತ್ತದೆ?
ಸೋದರನ ದುಸ್ಥಿತಿಗೆ ದುಃಖಿಸಿದ ರಾಮನು ಅದಕ್ಕೆ ಪ್ರತೀಕಾರ ಮಾಡಲು ಅವನು ಆಕ್ರೋಶಗೊಳ್ಳುವುದಿಲ್ಲವೇ? ಅವನ ಆಕ್ರೋಶದಿಂದ ನಮ್ಮ ಪ್ರಭುಗಳಿಗೆ ಅಪಾಯವಾಗುವುದಿಲ್ಲವೇ?
ಹೌದು ಮಹಾರಾಣಿ, ನಿಮ್ಮ ಮಾತು ನಿಜ. ಇನ್ನು ಮೇಲೆ ರಾಮ ರಾವಣರಿಗೆ ಘೋರ ಯುದ್ಧವೇ ಸಂಭವಿಸಬಹುದು.
ಖಂಡಿತ ಸಂಭವಿಸುತ್ತದೆ ಸಖಿ. ಅದರ ಪರಿಣಾಮವೇನಾಗುವುದೋ ಎಂದು ನನ್ನ ಮನಸ್ಸು ತಲ್ಲಣಿಸುತ್ತಿದೆ.
ಚಿಂತಿಸಬೇಡಿ ಮಹಾರಾಣಿ, ನಮ್ಮ ಪ್ರಭುಗಳ ಪರಾಕ್ರಮವು ಅಪಾರವಾಗಿದೆ. ಎಂತಹ ಸಂದರ್ಭ ಬಂದರೂ ಎದುರಿಸಿ ಗೆಲ್ಲಬಲ್ಲ ಶಕ್ತಿ ಅವರಿಗಿದೆ.
ಆ ನಿರೀಕ್ಷೆಯಿಂದಲೇ ಕಾಯಬೇಕು. ನೀನು ಯುದ್ಧದ ವಾರ್ತೆಗಳನ್ನು ತಪ್ಪದೆ ಬಂದು ತಿಳಿಸುತ್ತಿರು.
ಹಾಗೇ ಆಗಲಿ ಮಹಾರಾಣಿ.
ಸಮರಾರೋ ನಿನಗೆ ಹನುಮಂತ, ಎದುರಾರೋ ನಿನಗೆ ಧೀಮಂತ. ಸಮರಾರೋ ನಿನಗೆ ಹನುಮಂತ, ಎದುರಾರೋ ನಿನಗೆ ಧೀಮಂತ. ಸಮರಾರೋ ಬಲವಂತರಿಗೆ ಬಲವಂತ, ಗುಣವಂತರಿಗೆ ಗುಣವಂತ. ಬಲವಂತರಿಗೆ ಬಲವಂತ, ಗುಣವಂತರಿಗೆ ಗುಣವಂತ. ರಾಮ ಸೇವೆಯೇ ಆದ್ಯಂತ, ರಾಮ ಸೇವೆಯೇ ಆದ್ಯಂತ. ಸಮರಾರೋ ನಿನಗೆ ಹನುಮಂತ, ಸಮರಾರೋ ನಿನಗೆ ಹನುಮಂತ, ಎದುರಾರೋ ನಿನಗೆ ಧೀಮಂತ. ಸಮರಾರೋ. ನೀತಿಶಾಸ್ತ್ರ ನಿಪುಣ, ಅಸುರ ಗರ್ವಹರಣ.